ಮಣಿಪುರದಲ್ಲಿ ಹಿಂಸಾಚಾರ ಮತ್ತೆ ಮುಂದುವರಿದಿದ್ದು, ಕಾಂಗ್ರೆಸ್ ಮತ್ತು ಬಿಜೆಪಿ ಪಕ್ಷದ ಕಚೇರಿಗಳನ್ನು ಗುಂಪೊಂದು ಜಿರಿಬಾಮ್ ಜಿಲ್ಲೆಯಲ್ಲಿ ಧ್ವಂಸ ಮಾಡಿದೆ. ನೂರಾರು ಜನರ ಸಾವು ಮತ್ತು ರಕ್ತಪಾತ ಕಂಡ ಮಣಿಪುರದಲ್ಲಿ 4 ದಿನಗಳ ಹಿಂದೆ ಕೇಂದ್ರೀಯ ಮೀಸಲು ಪಡೆ ಮತ್ತು ಗಡಿಭದ್ರತಾ ಪಡೆಯವರು 10 ಜನರನ್ನು ಶಂಕಿತ ಉಗ್ರರು ಎಂದು ಕೊಂದ ಬಳಿಕ ಹಿಂಸಾಚಾರ ಮರುಕಳಿಸಿದೆ. 6 ಮಂದಿಯ ಅಪಹರಣ, ಕೊಲೆ, ನದಿಯಲ್ಲಿ ತೇಲಿ ಬಂದ ತಾಯಿ ಮಕ್ಕಳು ಮೂವರ ಹೆಣ ಸಮಸ್ಯೆಯನ್ನು ಬಿಗಡಾಯಿಸಿದೆ. ಹಿಂಸಾಚಾರವು ರಾಜಕಾರಣಿಗಳತ್ತ ತಿರುಗಿದ್ದು, ಇಬ್ಬರು ಮಂತ್ರಿಗಳ, ಮೂವರು ಶಾಸಕರ ಮನೆಗಳಿಗೆ ಬೆಂಕಿ ಹಾಕಲಾಗಿದೆ. ಹೆಚ್ಚು ಹಿಂಸಾಚಾರ ಪೀಡಿತ ಜೆರಿಬಮ್ನಲ್ಲಿ ಕಾಂಗ್ರೆಸ್ ಮತ್ತು ಬಿಜೆಪಿಯ ಕಚೇರಿಗಳನ್ನು ಧ್ವಂಸ ಮಾಡಲಾಗಿದೆ. ಬಿಜೆಪಿ ಮೈತ್ರಿ ಸರ್ಕಾರದ ಸಣ್ಣ ಮೈತ್ರಿ ಪಕ್ಷ ಎನ್ಪಿಪಿ ಬೆಂಬಲ ಹಿಂತೆಗೆದುಕೊಂಡಿದೆ. ಆದರೆ ಇತರ ಪಕ್ಷಗಳೊಂದಿಗೆ ಬಿಜೆಪಿಗೆ ಬಹುಮತವಿದೆ. Bureau report, V4news, Imphal.